ಅಂಗೈನ ಈ ಒಂದು ಭಾಗ ದೊಡ್ಡದಾಗಿತ್ತು ಅಂತಂದರೆ ತಿಳ್ಕೊಬಿಡಿ, ಹಣಕಾಸಿಗೆ ತೊಂದರೆಯೇ ಆಗುವುದಿಲ್ಲ. ಆ ಒಂದು ಭಾಗ ಚಿಕ್ಕದಾಗಿತ್ತು ಅಂತಂದರೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ಹಸ್ತ ಸಾಮುದ್ರಿಕದಲ್ಲಿ ಒಬ್ಬೊಬ್ಬರು ಒಂಥರ ಪ್ರಿಡಿಕ್ಷನ್ ನೋಡ್ತಾರೆ. ಕೈ ನೋಡೇ ಅದೊಂದು ಎಕ್ಸ್ಪರ್ಟ್ ಆಗಿರಬೇಕು. ನಾನು ಕಡಿಮೆ ಅಂತಂದರೂ 3 ಲಕ್ಷ ಜಾತಕ ನೋಡಿದ್ದೀನಿ. ಕಡಿಮೆ ಒಂದು ಸಿಕ್ದವರೆಲ್ಲ ಕೈ ತೋರಿಸ್ತಾ ಇರ್ತಾರೆ. ಒಂದು 5 ಲಕ್ಷ ಕೈಗಳನ್ನು ನೋಡಿದ್ದೀನಿ. ನೋಡಿ ಒಂದು ಎಕ್ಸ್ಪೀರಿಯನ್ಸ್ ಆಧಾರ, ಒಂದು ಎಕ್ಸ್ಪೀರಿಯನ್ಸ್ ತಂದು ಕೊಟ್ಬಿಡುತ್ತೆ ಆ ಒಂದು ಇದು. ಆ ನೋಡ್ತಿದ್ದಂಗೆ ಅವ್ರಿಂದ ಸಮಸ್ಯೆಗಳು ಹೌದಾ ಅಂದರೆ ಹೌದು ಗುರುಗಳೇ, ಹೌದು ಗುರುಗಳೇ ಅಂತ ಹೇಳ್ತಾ ಇರ್ತಾರೆ. ಆ ಗೆರೆಗಳು ಹಂಗಿರುತ್ತೆ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಮಹಾದೇವಿ ಚೇದ್ಮಿಷ್ಟ ಪತ್ನಿ ಚಿಂಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಕ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡುತ್ತಿದ್ರೆ, ಬೊಜ್ಜಿನ ಸಮಸ್ಯೆ, ದೊಡ್ಡದು ದೇಹ, ಅದು ತುಂಬ ತೂಕ ಇರುತ್ತೆ, ಅಂತ ಬೊಜ್ಜಿರುತ್ತೆ. ಈ ಒಂದು ಬೊಜ್ಜಿನ ಸಮಸ್ಯೆ ನಿವಾರಣೆ ಆಗಬೇಕು ಅಂತಂದರೆ ಈ ಒಂದು ಮುದ್ರೆಯನ್ನು ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಹೋಗುತ್ತೆ. ಯಾವುದು ಅಂತ ನಾವು ನೋಡುತ್ತಿದ್ದರೆ ಬೊಜ್ಜಿನ ಸಮಸ್ಯೆ ನಿವಾರಣೆ ಸೂರ್ಯ ಮುದ್ರೆ ನೋಡ್ಬೋದು. ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು, ಉಂಗುರದ ಬೆರಳನ್ನ ಸಂಪೂರ್ಣವಾಗಿ ಮಾಡಿಸ್ಬೇಕು. ತೋರ್ಬೆರಳು, ಮಧ್ಯದ ಬೆರಳು ಮತ್ತು ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದು 25 ನಿಮಿಷಗಳ ಕಾಲ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ ಗೊತ್ತಲ್ಲ. ಸೂರ್ಯ ಮುದ್ರೆ ಮಾಡೋದಂದರೆ ಬೊಜ್ಜಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಅಂದರೆ ತೂಕ ಕಡಿಮೆ ಆಗ್ತಾ ಬರ್ತೀರ, ದಪ್ಪ ಇರುವಂಥ ಹೊಟ್ಟೆ ಕರಗ್ತಾ ಬರುತ್ತೆ, ಬೆಣ್ಣೆ ಥರ ಇರುತ್ತೆ ಒಳಗಡೆ ಫ್ಯಾಟು, ಅದು ಕರಗ್ತಾ ಬರುತ್ತೆ. ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥದ್ದು ಮುದ್ರೆಯ ವಿಚಾರ. ಇನ್ನು ಲೈಫಲ್ಲಿ ಯಾರಿಗೂ ಕೂಡ ನೀವು ನಾನು ನಿಂಗೆ ಅದನ್ನು ಮಾಡಿಕೊಡ್ತೀನಿ, ಇದನ್ನು ಮಾಡಿಕೊಡ್ತೀನಿ ಅಂತ ನೀವು ಯಾರಿಗೂ ಕೂಡ ಆಶ್ವಾಸನೆ ಕೊಡಬಾರದು. ಗೊತ್ತಲ್ಲ, ನಾನು ಮಾಡಿಕೊಡ್ತೀನಿ ಬಿಡು, ನಾನಿದ್ದೀನಿ ಬಿಡು ಅಂತ. ಯಾಕಂತಂದರೆ ಅವರು ಅದ್ರ ಮೇಲೆ ಡಿಪೆಂಡ್ ಆಗಿಬಿಡ್ತಾರೆ. ಗೊತ್ತಲ್ಲ, ಅವರು ಅದ್ರ ಮೇಲೆ ಡಿಪೆಂಡ್ ಆಗೋಯ್ತು ಅಂತಂದರೆ ಏನಾಗುತ್ತೆ ಅಂತಂದರೆ, ನೀವು ಅಕಸ್ಮಾತ್ ನೀವು ಮಾಡಿಕೊಡೋಕ್ಕಾಗಲಿಲ್ಲ ಅಂತಂದಾಗ ನಿಮ್ಮನ್ನು ಬೈಕೋತಾರೆ. ಅದ್ರ ಬದಲು ಸುಮ್ಮನೆ ಇರೋದು ಬೆಟರು. ನಾನಿದ್ದೀನಿ ಬಿಡು, ನಾನಿದ್ದೀನಿ ನಿಂಗೆ ಸಾಲ ಕೊಡ್ತೀನಿ, ನಾನಿದ್ದೀನಿ ನಂಗೆ ದುಡ್ಡು ಕೊಡ್ತೀನಿ, ನೀನು ಮಾಡು, ನಿನ್ನ ಕೈ ಹಾಕು, ಬಿಸ್ನೆಸ್ ಮಾಡು ಅಂತೇಳಿ. ಬಿಸ್ನೆಸ್ ಎಲ್ಲ ರೆಡಿ ಮಾಡ್ಕೊಂಡು ಬರ್ತಾನೆ, ದುಡ್ಡು ಕೇಳ್ತಾನೆ, ಅವಾಗ ನೀವು ಕೊಡಲ್ಲ. ಅಕಸ್ಮಾತ್ ಇರಲ್ಲ ಅಥವಾ ಕೊಡೋಕ್ಕಾಗಲ್ಲ ಅಥವಾ ಇಡಲಿಲ್ಲ ಅಂತಂದರೆ ಅವನು ಅವತ್ತೇ ಹೇಳಿದೆ, ಯಾಕೆ ಹೇಳಬೇಕಾಗಿತ್ತು, ನಾನು ಇಷ್ಟೊಂದೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಎಲ್ಲವೂ ಕೂಡ ಬರ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀವು ಯಾವುದೇ ಕಾರಣಕ್ಕೂ ಲೈಫಲ್ಲಿ ಯಾರಿಗೂ ನಾನು ಇದನ್ನು ಮಾಡಿಕೊಡ್ತೀನಿ, ಅದನ್ನು ಮಾಡಿಕೊಡ್ತೀನಿ ಅಂತ ಯಾರಿಗೂ ಕೂಡ ಸ್ವಂತ ಅಕ್ಕ ತಂಗಿ, ಅಣ್ಣ ತಮ್ಮ, ಬಂಧು ಬಳಗ, ರಿಲೇಟಿವ್ಸ್, ಫ್ರೆಂಡ್ಸ್, ಅಪ್ಪ ಅಮ್ಮ, ಮಕ್ಕಳಿಗೂ ಕೂಡ ನೀವು ಮಾತನ್ನು ಕೊಡಬಾರ್ದು. ಯಾಕಂದರೆ ಅದು ಅವ್ರ ಮೈಂಡಲ್ಲಿ ಇಟ್ಕೊಂಡು ಅದ್ರ ಮೇಲೆ ಡಿಪೆಂಡ್ ಆಗಿಬಿಡು, ಅವ್ರು ಇರ್ತಾರಲ್ಲ, ಅವ್ರು ಮಾಡಿಕೊಡ್ತಾರೆ ಹಾಗೆ ಹಿಂಗೆ ಅಂತ. ಅದಕ್ಕೋಸ್ಕರ ಅದನ್ನು ಮಾಡೋದಕ್ಕೆ ಹೋಗ್ಬೋದು. ಟೀಚರ್ ಏನು ಹೇಳಿದ್ರು, ಈ ಸರಿ ತಲೆನೇ ಕೆಡಿಸ್ಕೋಬೇಡಿ, ನಾನು ನನ್ನನ್ನೇ ಇದು ಹಾಕೋದು, ಇಂಥ ಸ್ಕೂಲ್ಗೆ ಇಂಥ ಇದಕ್ಕೆ ನನ್ನ ಇನ್ವಿಜಿಲೇಟರ್ಗೆ ಆಗಿ ಹಾಕ್ತಾರೆ, ಅವಾಗ ನಿಮಗೆಲ್ಲ ಕಾಪಿ ಹೊಡೆಯಕ್ಕೆ ಬಿಡ್ತೀನಿ ಅಂತ ಅಂದ್ಬಿಡ್ತಾರೆ ಅಂದ್ಕೊಳ್ಳಿ. ಈ ಹುಡುಗರೆಲ್ಲ ಏನು ಮಾಡ್ಬಿಡ್ತಾರೆ, ಏ ಬಿಡು ಟೀಚರ್ ಬರ್ತಾರಲ್ಲ ಇವರೇ ಬರ್ತಾರೆ ಅಂತ ಅಂದ್ಕೊಂಡು ಎಲ್ಲ ಓದೋದೇ ಇಲ್ಲ, ಕಾಪಿ ಹೊಡೆದು ಪಾಸ್ ಆಗ್ಬೋದಲ್ಲ. ಇವ್ರೇನು ಮಾಡಿದ್ರು ನೋಡಿ, ಅಕಸ್ಮಾತ್ ಇವರು ಅದೇ ಇನ್ವಿಜಿಲೇಟರ್ ಹಂಗಾಗತ್ತಾ? ಆಗಲ್ಲ. ಅಕಸ್ಮಾತ್ ಅವರೇ ಬಂದರೂ ಕೂಡ ಕಾಪಿ ಹೊಡೆಯಕ್ಕೆ ಬಿಡ್ತಾರಲ್ಲ ಅಂದ್ಬಿಟ್ಟು ಒಂದು ರೂಮಲ್ಲಿ ಇವನು ಓದ್ಕೊಂಡು ಹೋಗಿಲ್ಲ, ಅವನು ಓದ್ಕೊಂಡು ಹೋಗಿ, ಆ ಕ್ಲಾಸ್ ರೂಮಲ್ಲಿ ಅವರು ಯಾರೂ ಓದ್ಕೊಂಡು ಹೋಗಿರಲ್ಲ, ಏನು ಕಾಪಿ ಹೊಡಿತಾರೆ? ಯಾವನೋ ಒಬ್ಬ ಚೆನ್ನಾಗಿ ಬರ್ದೆ ತಾನೆ ಅದೊಂದು ಈಸ್ಕೊಂಡೆಲ್ಲ ಕಾಪಿ ಹೊಡಿಬೋದು. ಆದರೆ ಏನು ಮಾಡ್ತಾನೆ, ಆಗೋದೇ ಇಲ್ಲ, ಆ ಥರ ಆಗ್ಬಿಡುತ್ತೆ. ಅದು ಬದಲು ಹೇ ನೀವು ಕಷ್ಟಪಟ್ಟು ಓದ್ಕೊಂಡು ಹೋದರು, ಚೆನ್ನಾಗಿ ಹೋದರು, ಇಲ್ಲ ಅಂತಂದರೆ ಫೇಲ್ ಆಗಿಬಿಡ್ತೀರಾ ಅಂತ ಸ್ಟ್ರಿಕ್ಟಾಗಿ ಹೇಳ್ತು ಅಂತಂದರೆ ಖಂಡಿತವಾಗಿ ಓದಿ ಪಾಸ್ ಮಾಡೇ ಮಾಡ್ತಾರೆ, ಗೊತ್ತಲ್ಲ. ಹಾಗಾಗಿ ಒಬ್ಬರ ಮೇಲೆ ನೀವು ಅದು ಮಾಡ್ಕೊಡ್ತೀನಿ ಇದು ಮಾಡ್ಕೊಡ್ತೀನಿ ಅಂತ ನೀವು ಯಾರಿಗೂ ಕೂಡ ಮಾತು ಕೊಡೋಕೆ ಹೋಗ್ಬೇಡಿ. ನನಗೆ ಆದರೆ ಮಾಡ್ಕೊಡ್ತೀನಿ, ಅದ್ರ ಮೇಲೆ ಡಿಪೆಂಡ್ ಆಗಬೇಡ ಅಂತ ಹೇಳಬೇಕು ನೀವು. ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಆದರೂ ಆಗುತ್ತೆ, ಇಲ್ಲರೂ ಇಲ್ಲ ಅಂತ ಹೇಳಬೇಕು ಹೊರತು ಆವಾಗ ನಾಳೆ ದಿನ ಕೇಳ್ತು ಅಂದರೆ ನಮ್ಗೆ ಆಗಲಿಲ್ಲಪ್ಪ, ಯಾಕಂದ್ರೆ ಅವತ್ತೇ ನಾನು ಹೇಳಿಲ್ವ ನಂಗೆ ಇದು ಆಗಲ್ಲ ಅಂತ ಅಂತ ನೀವು ಹೇಳಿ ತಪ್ಪಿಸಿಕೊಳ್ಳಬಹುದು ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ವಿಚಾರ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವರು ಗುರುಗಳೇ ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ ಗುರುಗಳೇ, ಮನೆ ಹತ್ರ ಬಂದು ಕೂಗಾಡಿ ಕಿರ್ಚಾಡಿ ಕೇಸ್ ಹಾಕ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತಾಯಿದ್ದೀನಿ ಅಂತಾರೆ ಗುರುಗಳೇ, ಏನು ಮಾಡೋದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಎಲ್ಲ ತಲೆನೇ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರ ಒಂದು ಇಟ್ಕೊಂಡ್ರೆ ಸಾಕು, ನಿಮ್ಮ ಸಾಲ ಸೋಲುಗಳೆಲ್ಲ ತೀರೋಗ್ಬಿಡುತ್ತೆ ಅಲ್ಲ. 100% 3 ಅಮಾವಾಸ್ಯೆ ಕಳೆದ 6 ತಿಂಗಳೊಳಗಡೆ ಸಂಪೂರ್ಣವಾಗಿ ತೀರೋ, ಅಟ್ಲೀಸ್ಟ್ ನಿಮಗೆ 50% ನಿವಾರಣೆ ಆಗಲಿ, ಸಾಲದ ಸಮಸ್ಯೆ ನಿವಾರಣೆ ಆಗಲಿ, ಎಷ್ಟೊಂದು ಅನುಕೂಲ ಆಗ್ಬಿಡುತ್ತೆ. ಬಟ್ ನಾನು ಹೇಳೋದು 100% ಆಗುತ್ತೆ ಅಂತ, ಬಟ್ 50% ಆದರೂ ಎಷ್ಟೊಂದು ಅನುಕೂಲ ಆಗುತ್ತೆ. ಬಟ್ ಹಾಗೇ ಆಗುತ್ತೆ, ತಲೆ ಕೆಡಿಸ್ಕೊಬಿಡಿ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಇನ್ನು ಕೆಲವುಗಳಿಗೆ ನಾನು ಸಾಲ ಸೋಲ ಏನೂ ಮಾಡಿಲ್ಲ ಗುರುಗಳೇ ಅಂತ ಸಾಲ ಏನಿಲ್ಲ, ಬಟ್ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ ಗುರುಗಳೇ, ಆದರೆ ಒಂದು ಸೈಟ್ ತೊಗೊಂಡಿಲ್ಲ, ಮನೆ ಕಟ್ಟೋಕ್ಕಾಗ್ತಾ ಇಲ್ಲ ಗುರುಗಳೇ. ಇನ್ನು ಕೆಲವರು ಅಂತಾರೆ ಗುರುಗಳೇ ಮಕ್ಕಳು ಓದಿಸ್ಬೇಕು, MBA ಅದು ಇದು ಏಳು ಮಾಡಬೇಕು ಅಂತ ಇದ್ದಾರೆ, 7-8 ಲಕ್ಷ ಖರ್ಚಾಗುತ್ತೆ, ದುಡ್ಡಿಲ್ಲ ಗುರುಗಳೇ. ಮಕ್ಕಳು ವಯಸ್ಸಿಗೆ ಬಂದಿದ್ದಾರೆ ಗುರುಗಳೇ, ಮದುವೆ ಮಾಡೋಕ್ಕೆ ದುಡ್ಡಿಲ್ಲ ಗುರುಗಳೇ, ಹಾಗೆ ನಿಲ್ಲಿಸ್ಬಿಟ್ಟಿದ್ದೀನಿ ಅಂತಾರೆ. ಇನ್ನು ಕೆಲವರು ಗುರುಗಳೇ ನಮ್ಮ ಫ್ರೆಂಡ್ಸು ರಿಲೇಟಿವ್ಸು ಕಾರ್ ಗೀರೆಲ್ಲ ತೆಗೆದುಕೊಂಡು ಫಾರಿನ್ ಟೂರ್ಗೆ ಹೋಗಿ ಒಡವೆಗಳೆಲ್ಲ ಮಾಡಿಸ್ಕೊಂಡು ತುಂಬ ಚೆನ್ನಾಗಿದ್ದಾರೆ ಗುರುಗಳೇ, ನನ್ಗೆ ಅದಾಗ್ತಾಯಿಲ್ಲ ಗುರುಗಳೇ, ಏನು ಮಾಡೋದು, ಬಟ್ ಊಟ ತಿಂಡಿಗೆ ಏನು ತೊಂದರೆ ಇಲ್ಲ ಅಂತ ಅಂಥವ್ರು ಕೂಡ ಇಂಪ್ರೂವ್ಮೆಂಟ್ ಆಗೋದಕ್ಕೂ ಕೂಡ ಅಷ್ಟಲಕ್ಷ್ಮಿ ಯಂತ್ರ ಇದೆ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡ್ತು ಅಂದರೆ ಅದು ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗೇ ಆಗುತ್ತೆ, ಆಗಲೇಬೇಕು ಅಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ಒಂದು ಶಕ್ತಿ. ಇನ್ನು ಕೊರಿಯಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಇದ್ದರೆ ಒಳ್ಳೆ ವ್ಯಕ್ತಿಯನ್ನು ಕಳಿಸಿ, ನಾನು ಅವ್ರಿಗೆ ಕೊಟ್ಟು ಕಳಿಸ್ತೀನಿ ಗೊತ್ತಲ್ಲ. ಯಾರೋ ಕೆಟ್ಟ ಕೆಟ್ಟವರು ಬೆಂಗಳೂರಿಗೆ ಹೋಗ್ತಾರೆ ಅಂದ್ಬಿಟ್ಟು ಯಾರು ಅವ್ರಿಗೂ ಇದು ಕೈಗುಣ ಸರಿ ಇಲ್ಲ ಅಂತವ್ರು ಅಂತಾರೆ ತೊಗೊಬಂದ್ಕೊಂತ ಅಂತಂದರೆ ಇದಾಗಲ್ಲ. ಯಾಕಂದ್ರೆ ಕೊರಿಯೆಲ್ಲ ಕಳಿಸ ಅಲ್ಲಿ ಇಲ್ಲಿ 8 9 108 ಕೈ ಬದಲಾವಣೆಯಾಗಿ ಎನರ್ಜಿ ಔಟಾಗ್ಬಿಡುತ್ತೆ. ಒಂದು ಕೈ ಅಥವಾ ಎರಡು ಕೈ ಬದಲಾವಣೆ ಆದರೆ ಸರಿ ಗೊತ್ತಲ್ಲ. ಹಾಗಾಗಿ ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲಿಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗೀಕು ಆ ಥರದ್ದು ಏನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರನ್ನಾರು ಇಡ್ಬೋದು, ಯಾರಿಗೂ ಕಾಣದಿದ್ದಂಗೆ ಇಡ್ಬೋದು. ಆ ಥರ ವೈಬ್ರೇಷನ್ ಭಾಳಷ್ಟು ಜನ ಬಂದು ಇದೇನಿದೆ ಏನು ಅಂತ ಕೇಳ್ತಾರಲ್ಲ ಭಾಳಷ್ಟು ಜನ. ಅದಕ್ಕೋಸ್ಕರ ನೀವು ಬೀರಿನಲ್ಲಿ ಒಂದು ಕಡೆ ಇಟ್ಟರೆ ಸಾಕು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತ ಕೂಡ ನಡೆಯುತ್ತೆ, ಇಟ್ಟರೆ ಸಾಕು, ಅದು ಕೆಲಸ ಆಗುತ್ತೆ ಅಲ್ಲ. ಇದು ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಎಲ್ಲರೂ ಅಷ್ಟು ಸುಲಭವಾಗಿ ತಗೊಳ್ಳೋದಕ್ಕಾಗೋದಿಲ್ಲ ಗೊತ್ತಲ್ಲ. ಎಷ್ಟೊಂದು ಜನ ಬಾಗ್ಲಿಗೆ ಬಂದು ಹಾಗೆ ವಾಪಸ್ ಹೊರ್ಟೋಗ್ಬಿಡ್ತಾರೆ. ಇನ್ನೂ ಕೆಲವು ಅದು ಇದು ಶಾಸ್ತ್ರ ಗೀಸ್ತ್ರ ಅದು ಇದು ಕೇಳಿಕೊಂಡು ನಮ್ಮ ಹತ್ರ ಜ್ಯೋತಿಷ್ಯ ಕೇಳ್ಕೊಂಡು ಹೊರಟ್ಬಿಡ್ತಾರೆ, ಇದ್ರ ಬಗ್ಗೆ ಗೊತ್ತೇ ಇರಲ್ಲ ಗೊತ್ತಲ್ಲ. ಗೊತ್ತಾದರೆ ಮಾತ್ರ ಅವ್ರಿಗೆ ಅನುಕೂಲ ಆಗುತ್ತೆ. ಹಣಕಾಸಿನ ಸಮಸ್ಯೆಗೆ ಬೇರೆ ಬೇರೆ ಥರ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ ಬರುತ್ತೆ ಗೊತ್ತಲ್ಲ. ಅದಕ್ಕೋಸ್ಕರ ಅಷ್ಟಲಕ್ಷ್ಮಿ ಯಂತ್ರದ ಒಂದು ಶಕ್ತಿ ತಾಕತ್ತೆ ಅಂಥದ್ದು. ಎಲ್ಲರೂ ಕೂಡ ಅಷ್ಟಲಕ್ಷ್ಮಿ ಯಂತ್ರವನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಅಷ್ಟಲಕ್ಷ್ಮಿ ಯಂತ್ರವನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡಿ ಅದಿರಲೇಬೇಕು. ಅದಿತ್ತು ಅಂತಂದರೆ ನಿಮಗೆ ಸಾಕ್ಷಾತ್ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ಇದ್ದ ಹಾಗೆ ಅಲ್ಲ. ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಇನ್ನು ಅಂಗೈನ ಈ ಒಂದು ಭಾಗ ದೊಡ್ಡದಾಗಿತ್ತು ಅಂತಂದರೆ ತಿಳ್ಕೊಬಿಡಿ, ಹಣಕಾಸಿಗೆ ತೊಂದರೆಯೇ ಆಗುವುದಿಲ್ಲ. ಏನು ಯಾವುದು ಒಂದು ಆ ಭಾಗ ಅಂತ ನಾವು ನೋಡೋಣ. ಮತ್ತು ಆ ಒಂದು ಭಾಗ ಚಿಕ್ಕದಾಗಿತ್ತು ಅಂತಂದರೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ಹಸ್ತ ಸಾಮುದ್ರಿಕದಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಪ್ರಿಡಿಕ್ಷನ್ ನೋಡ್ತಾರೆ. ಕೈ ನೋಡೇ ಅದೊಂದು ಎಕ್ಸ್ಪರ್ಟ್ ಆಗಿರಬೇಕು. ನಾನು ಕಡಿಮೆ ಅಂತಂದರೂ 3 ಲಕ್ಷ ಜಾತಕ ನೋಡಿದ್ದೀನಿ. ಕಡಿಮೆ ಒಂದೊಂದು ಸಿಕ್ದವರೆಲ್ಲ ಕೈ ತೋರಿಸ್ತಾ ಇರ್ತಾರೆ. ಒಂದು 5 ಲಕ್ಷ ಕೈಗಳನ್ನು ನೋಡಿದ್ದೀನಿ. ನೋಡಿ ಒಂದು ಎಕ್ಸ್ಪೀರಿಯನ್ಸ್ ಆಧಾರ, ಒಂದು ಎಕ್ಸ್ಪೀರಿಯನ್ಸ್ ತಂದು ಕೊಟ್ಬಿಡುತ್ತೆ ಆ ಒಂದು ಇದ್ರ. ಆ ನೋಡ್ತಿದ್ದಂಗೆ ಅವ್ರ ಇಂತಿಂಥ ಸಮಸ್ಯೆಗಳು ಹೌದಾ ಅಂದರೆ ಹೌದು ಗುರುಗಳೇ, ಹೌದು ಗುರುಗಳೇ ಅಂತ ಹೇಳ್ತಾ ಇರ್ತಾರೆ. ಆ ಗೆರೆಗಳು ಹಂಗಿರುತ್ತೆ ಆ ಹಸ್ತ ಸಾಮುದ್ರಿಕ. ಯಾಕಂದರೆ ಒಬ್ರಿಗೆ ಒಂದು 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 ಹಸ್ತ ಒಂದು ಮಧ್ಯದಲ್ಲಿ ಒಂದು ಗೆರೆ ಇತ್ತು ಅಂತಂದರೆ, ಅಥವಾ ಒಂದು ಪಿರಮಿಡ್ ಆಕಾರದಲ್ಲಿ ಒಂದಿತ್ತು ಅಂತಂದರೆ ಅವ್ರ ಮನೆ ಕಟ್ಟಿರ್ತಾರೆ. ಇನ್ನೂ ಒಂದು 10 ಕೈಗಳು ನೋಡಿದ್ರು ಅವರು ಮನೆ ಕಟ್ಟೇ ಕಟ್ಟಿರ್ತಾರೆ. ಬರೀ ಖಾಲಿ ಸೈಟ್ ಮಾಡಿಕೊಂಡಿದ್ದೀನಿ ಅಥವಾ ಸೈಟ್ ತೊಗೊಂಡಿಲ್ಲ ಅಂತ ಒಂದು ಇಲ್ಲವೇ ಇಲ್ಲ. ಆ ಒಂದು ಎಕ್ಸ್ಪೀರಿಯನ್ಸ್ ಆಧಾರದ ಮೇಲೆ ನಾವು ಯಾವುದೊಂದು ಪುಸ್ತಕ ನೋಡ್ಬಿಟ್ಟು ಹಸ್ತ ಸಾಮುದ್ರಿಕ ನೋಡಿ ನೋಡುವಂಥದ್ದಲ್ಲ, ಇದು ಎಕ್ಸ್ಪೀರಿಯನ್ಸಿಂದ ಬರುವಂಥದ್ದು, ಸ್ವಂತ ಜ್ಞಾನದಿಂದ ಬರುವಂಥದ್ದು, ಅಂತರಂಗದ ಕಣ್ಣುಗಳಿಂದ ಆಜ್ಞಾಚಕ್ರದಿಂದ ಉಂಟಾಗುವಂತಹ ಒಂದು ವೈಬ್ರೇಷನ್ನು. ಕೈ ನೋಡ್ತಿದ್ದಂಗೆ, ಆ ಗೆರೆಗಳು ನೋಡ್ತಿದ್ದಂಗೆ ಏನೇನೋ ಹೊಳೆಯುತ್ತೆ, ಅದೆಲ್ಲ ಸ್ಕ್ಯಾನ್ ಮಾಡುತ್ತೆ. ಈಗ ಯಾವ ರೀತಿ ಕಂಪ್ಯೂಟರ್ ಸ್ಕ್ಯಾನ್ ಆ ಥರ ಸುಮ್ಮನೆ ಮಾಡಿ ಏನೇನೋ ಒಂದು ವಿಚಾರಗಳು ಹೊಳಿತಂದ್ರೆ ಅದು ಹೇಳಿದಾಗ ಅದು ಕರೆಕ್ಟ್ ಒಂದಿರ್ತಾರೆ. ಅದು ಎಕ್ಸ್ಪೀರಿಯನ್ಸ್ ಆಧಾರದ ಮೇಲೆ ನಾವು ಹೇಳುವಂಥದ್ದು. ಅದಕ್ಕೋಸ್ಕರ ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಈ ರೀತಿ ಸಮಸ್ಯೆ ಇದು ಉಬ್ಬಿತ್ತು ಅಂತಂದರೆ ಹಣಕಾಸಿಗೆ ತೊಂದರೆ ಆಗುವುದಿಲ್ಲ. ಅದಲ್ಲ, ಅಕಸ್ಮಾತ್ ಉಬ್ಬು ಇಲ್ಲ ಅಂತಂದರೆ ಏನು ಮಾಡ್ಕೋಬೇಕು, ಮುನ್ನೆಚ್ಚರಿಕೆ ಕ್ರಮದಿಂದ ಮಾಡ್ಕೋ ಏನು ಅಂತ ನೋಡಿ. ಬಲಗೈ ಅಥವಾ ಎಡಗೈ ಇಬ್ಬರು, ಗಂಡಾಗಲಿ ಹೆಣ್ಣಾಗಲಿ, ಈ ಒಂದು ಭಾಗ ಅಂದರೆ ಹೆಬ್ಬೆರಳಿದೆಯಲ್ಲ, ಈ ಹೆಬ್ಬೆರಳಿನ ಬುಡದ ಭಾಗ, ಈ ಒಂದು ಭಾಗ ಎತ್ತರ ಇತ್ತು ಅಂತಂದರೆ ಹಣಕಾಸು ದಪ್ಪ, ಎಷ್ಟು ದಪ್ಪ ಇತ್ತು ಅಷ್ಟು ದಪ್ಪ ಇತ್ತು ಅಂತಂದರೆ ಹಣಕಾಸಿಗೆ ಸಮಸ್ಯೆಯೇ ಆಗುವುದಿಲ್ಲ. ನೋಡಿ, ಈ ಒಂದು ಈ ಹೆಬ್ಬೆರಳಿನ ಬುಡದ ಭಾಗ ಇಲ್ಲಿದೆಯಲ್ಲ, ಇದು ನೋಡಿ, ಈ ಹಿಂಗೆ ಹಿಂಗೆ ರೌಂಡ್ ಆಗ್ತು ಅಂತಂದರೆ ಇದು ಹೆಬ್ಬೆರಳಿನ ಬುಡದ ಭಾಗ. ಮತ್ತು ಮಧ್ಯೆ ಒಂದು ಡಿವೈಡ್ ಆಗುತ್ತೆ ನೋಡಿ, ಎರಡು ಹುಬ್ಬು ಬರುತ್ತೆ, ಇದು ಮೇಲಿನ ಹುಬ್ಬು, ಈ ಒಂದು ಹುಬ್ಬು. ಇವ್ರಿಗೆ ಹಣಕಾಸಿನ ಸಮಸ್ಯೆ ಆಗಲ್ಲ. ಅಕಸ್ಮಾತ್ ಸಮಸ್ಯೆ ಆದರೂ ಯಾವುದೋ ರೀತಿಯಿಂದ ದುಡ್ಡು ಬಂದ್ಬಿಡುತ್ತೆ. ಇದು ಸಾಮಾನ್ಯವಾದಂತಹ ವಿಚಾರ, ಬಟ್ ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ. ಆದರೆ ಇದು ಈ ಉಬ್ಬಿದೆಯಲ್ಲ, ಈ ಉಬ್ಬು ಸ್ವಲ್ಪ ಕಡಿಮೆ ಇತ್ತು ಅಂತಂದರೆ ಹಣಕಾಸಿಗೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ, ಗೊತ್ತಲ್ಲ. ಭಾಳಷ್ಟು ಜನ ಹೇಳ್ತಾರೆ, ನಂಗೆ ಉಬ್ಬಿದೆ ಗುರುಗಳೇ, ಆದರೂ ನಂಗೆ ದುಡ್ಡೇ ಬರ್ತಾ ಇಲ್ಲ ಅಂತಾರೆ. ಅವ್ರೇನು ಮಾಡ್ತಾರೆ, ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ, ಸಿಗರೇಟ್ ಸೇರ್ತಾ ಇರ್ತಾರೆ, ಇಸ್ಪೀಟ್ ಆಡ್ತಾ ಇರ್ತಾರೆ, ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಲೈಫ್ಗೆ ಯಾರೋ ಫ್ರೆಂಡ್ ಬರ್ತಾನೆ, ಏಯ್ ಬಾರೋ ಒಂದು 20 ಲಕ್ಷ ರೂಪಾಯಿ ಹಾಕೋ ಬಿಸ್ನೆಸ್ ಮಾಡೋಣ, 20 ಲಕ್ಷ ರೂಪಾಯಿ ಹಾಕ್ತಾರೆ, ಎತ್ಕೊಂಡು ಓಡೋಗಿರ್ತಾನೆ. ಈ ಥರ ತಪ್ಪು ತಪ್ಪು ನಿರ್ಧಾರ ತೊಗೊಂಡು ಅವ್ರು ಮಾತು ಮಾಡಿರ್ತಾರೆ ಹೊರತು ಅವ್ರಿಗೆ ದುಡ್ಡು ಬಂದಿರುತ್ತೆ. ಅದೆಲ್ಲ ಅಕಸ್ಮಾತ್ ಇದು ಚಿಕ್ಕದಾಗಿತ್ತು ಅಂದರೆ ಅವ್ರು ಏನು ಮಾಡಬೇಕು ಅಂತಂದರೆ, ದುಡ್ಡನ್ನು ಆಪತ್ಕಾಲಕ್ಕೆ ಶೇಖರಣೆ ಮಾಡಬೇಕು, ಯಾವುದೇ ಕಾರಣಕ್ಕೂ ಖರ್ಚು ಮಾಡಬಾರ್ದು. ಒಂದು 10 ಲಕ್ಷ 15 ಲಕ್ಷ ರೂಪಾಯಿ ಇಟ್ಟಿರಬೇಕು, ತಿಳ್ಕೊಳ್ಳಿ. ಉಬ್ಬಿರುವಂಥವ್ರು ಸಿಂಪಲ್ಲು, ದುಡ್ಡನ್ನು ಉಳಿಸಿ, ಯಾವುದೇ ಕಾರಣಕ್ಕೂ ಎಷ್ಟೇ ಕಷ್ಟ ಬಂತಂದ್ರೂ ಕೂಡ ನೀವು ಅದನ್ನು ತೆಗಿಬಾರ್ದು, ದುಡ್ಡನ್ನು ಉಳಿಸ್ಬೇಕು.
ಯಾಕಂದರೆ ಇದು ಉಬ್ಬು ಕಡಿಮೆ ಇತ್ತು ಅಂತಂದರೆ ದುಡ್ಡಿನ ಸಮಸ್ಯೆ ಆಗ್ತಾನೇ ಇರುತ್ತೆ, ಆಗ್ತಾನೇ ಇರುತ್ತೆ. ಹಾಗೆ ಒಂದು ದೊಡ್ಡ ಸಮಸ್ಯೆ ಬಂದು ದುಡ್ಡಿನ ಸಮಸ್ಯೆಯಿಂದ ಅವರು ಇದು ಮಾಡೋಕ್ಕಾಗಲ್ಲ ಗೊತ್ತಲ್ಲ. ಎಷ್ಟೊಂದು ಜನ ಸ್ಪೋರ್ಟ್ಸ್ಮೆನ್ಗಳು ಫಾರಿನ್ಗೆ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸಪೋರ್ಟ್ ಸಿಗದೆ ಎಲ್ಲ ಕಡೆ ಲಂಚ ಕೊಡಬೇಕು. ಲಂಚ ಕೊಟ್ಟು ಸ್ಪೋರ್ಟ್ಸು ಲಂಚ ಕೊಡೋಕ್ಕಾಗದೆ ಒಳ್ಳೆ ಸ್ಪೋರ್ಟ್ಸ್ಮೆನ್ಗೆ ಅವಕಾಶಗಳು ಸಿಗದೆ ಫಾರಿನ್ಗೆ ಹೋಗೋಕ್ಕಾಗ್ದೇ ಅವ್ರ ಪ್ರತಿಭೆಲ್ಲ ಜೀವನ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ. ಆ ಥರ ಹೇಳ್ತಾರೆ. ಅದಕ್ಕೋಸ್ಕರ ದುಡ್ಡನ್ನು ಶೇಖರಣೆ ಮಾಡಿ ಇಡಬೇಕು. ಅಷ್ಟು ಮಾಡ್ತು ಅಂತಂದರೆ ತುಂಬ ಚೆನ್ನಾಗಾಗತ್ತೆ ಅವ್ರಿಗೆ ಲೈಫಲ್ಲಿ. ಹಣಕಾಸಿನ ಸಮಸ್ಯೆ ಅದು ಬಂತಂದು ಕೂಡ ಹೇಗೋ ಬಚಾವ್ ಮಾಡ್ಕೊಳ್ಳೋದು ಅಲ್ಲ. ಇದು ವಿಶೇಷವಾದಂಥ ಒಂದು ವಿಚಾರ. ಇನ್ನು ಹಣಕಾಸಿನ ಸಮಸ್ಯೆಯನ್ನು ಏನೋ ನೀವು ಅಷ್ಟಲಕ್ಷ್ಮಿ ಯಂತ್ರ ತೆಗೆದುಕೊಂಡು ಬಗೆಹರಿಸ್ಕೊಬಿಡ್ತೀರ. ಆದರೆ ಜೀವನದ ಸಮಸ್ಯೆ ನಿವಾರಣೆ ಮಾಡಿಕೊಳ್ಬೇಕು ಅಂತಂದರೆ ಕುಂಡಲಿನಿ ತಂತ್ರ ಹಾಗೂ mudra yoga ಜೊತೆಗೆ ವಿಶೇಷವಂತ ಯಂತ್ರ ಮಂತ್ರ ತಂತ್ರನೂ ಕೂಡ ಹೇಳ್ಕೊಡ್ತೀವಿ. ಇದರಲ್ಲಿ ಥರ್ಡ್ I activation ಮಾಡ್ತೀವಿ. ನಿಮಗೆ ಎರಡು ಉಬ್ಬಿನ ಮಧ್ಯದಲ್ಲಿ ಆಜ್ಞಾಚಕ್ರ ಇರುತ್ತೆ, ಮತ್ತು ಪಿಟ್ಯುಟರಿ ಆ್ಯಂಡ್ ಪೀನಲ್ ಗ್ಲ್ಯಾಂಡ್ಸ್ ಇರುತ್ತೆ. ಅದನ್ನು ಒತ್ತಿ ನಿಮ್ಮ ಮನಸ್ಸಿನಲ್ಲಿರುವಂತಹ ಕೆಟ್ಟ ನೆಗೆಟಿವ್ನೆಲ್ಲ ಕಿತ್ತು ಬಿಸಾಕ್ಬಿಡ್ತೀವಿ ಅಂತಲ್ಲ. ಹೆಬ್ಬೆರಳನ್ನು ಒತ್ತಿ ಮತ್ತು ಮಂತ್ರವನ್ನು ಕಿವಿಯಲ್ಲಿ, ಮಂತ್ರೋಪದೇಶವನ್ನು ನಾವು ಕಿವಿಯಲ್ಲಿ ಹೇಳ್ಕೊಡ್ತೀವಿ ಅಲ್ಲ. ಈ ಮಂತ್ರೋಪದೇಶವನ್ನು ನಾವು ಕಿವಿಯಲ್ಲಿ ಹೇಳ್ಕೊಟ್ಟಾಗ ತುಂಬ ಚೆನ್ನಾಗಾಗುತ್ತೆ. ತುಂಬ ಒಳ್ಳೆ ನಿಮ್ಮ ಲೈಫಲ್ಲಿ ಕರ್ಮಗಳೆಲ್ಲ ಕಳೆದು ಹೋಗುತ್ತದೆ. ಹೇಳಿ ಕರ್ಮಗಳೆಲ್ಲ ಕಳೆದು ಹೋಗ್ಬಿಡ್ತದೆ ಅಂತಲ್ಲ. ಹಾಗಾಗಿ ಏನು ಮಾಡಬೇಕು ಮೇಯ್ನಾಗಿ ಅಂತಂದರೆ ಈ ಕುಂಡಲಿನಿ ತಂತ್ರ ಹಾಗೂ ಮುದ್ರಾ ಯೋಗ ಅವನ್ನು ನೀವು ಕಲ್ತ್ಕೊಳ್ಳಿ. ಜೊತೆಗೆ ಯಂತ್ರ ಮಂತ್ರ ತಂತ್ರವನ್ನು ಕೂಡ ಇದರಲ್ಲಿ ಹೇಳ್ಕೊಡ್ತೀವಿ. ಇನ್ನೊಂದೇನಂತಂದರೆ ನೀವು ನಿಮ್ಮ ಮಾತೇ ಮಂತ್ರವನ್ನು ಮಾಡ್ಕೊಡ್ತೀವಿ. ಆವಾಗ ನಿಮ್ಮ ಮಾತಿನ ನಾವು ಎಲ್ಲವನ್ನು ವಶೀಕರಣ ಮಾಡ್ಕೋಬೋದು. ನಿಮ್ಮ ದೇಹವನ್ನೇ ಯಂತ್ರ ಮಾಡಿಬಿಡ್ತೀವಿ ಅಂತಂದರೆ ಅದು ಪಾಡಿಗೆ ಅದು ಕೆಲಸ ಮಾಡ್ತಾ ಹೋಗುತ್ತೆ ಅದೆಲ್ಲ. ನೀವು ಅದಕ್ಕೆ ಅಂತ ನೀವೇನು ಇದು ಮಾಡೋಂಥ ಅವಶ್ಯಕತೆ. ಮತ್ತು ನಿಮ್ಮ ಮಾಡುವಂಥ ಎಲ್ಲ ಕೆಲಸವನ್ನು ತಂತ್ರ ಮಾಡಿಬಿಡ್ತೀವಿ ಅದಲ್ಲ. ತಂತ್ರ ನೀವೇನು ಕೆಲಸ ಮಾಡೋದು ಸಕ್ಸಸ್ ಆಗಬೇಕು, ಅದೇ ತಂತ್ರ. ನೀವು ಇಷ್ಟು ದಿನ ಏನು ಮಾಡ್ತಾಯಿದ್ರಿ, ಯಾವುದೊಂದು ಕೆಲಸ ಸಕ್ಸಸ್ ಆಗಬೇಕು ಅಂತ ತಂತ್ರ ಮಾಡ್ತಾಯಿದ್ರಿ. ಆದರೆ ನೀವು ಮಾಡುವಂಥ ಕೆಲಸವೇ ತಂತ್ರ ಆಗ್ಬಿಟ್ರೆ ಎಲ್ಲವೂ ಕೂಡ ಸಕ್ಸಸ್ಸೇ, ಗೊತ್ತಲ್ಲ. ಇದರಲ್ಲಿ ವಿಶೇಷವಾಗಿ ಏನಂತಂದರೆ ನಿಮಗೆ ಪೇಯ್ನ್ ಆಗಲ್ಲ, ಅನೇಕ ರೀತಿಯಂಥ ಆರೋಗ್ಯದ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಆಗಿಬಿಡುತ್ತೆ. ಮತ್ತು ಏಜನ್ನು ಹಂಗೆ ನಿಲ್ಲಿಸ್ಬಿಡ್ಬೋದು, ಇವಾಗ ಹೆಂಗಿರ್ತೀರ ಹಂಗೆ ಇರ್ಬೋದು. ಮತ್ತು ಆರೋಗ್ಯದ ಸಮಸ್ಯೆ ನಿವಾರಣೆ ಆಗಿಬಿಡುತ್ತೆ. ಮತ್ತು ಪೇಯ್ನ್ ಆಗಲ್ಲ, ಸುಸ್ತಾಗಲ್ಲ, ಗೊತ್ತಲ್ಲ, ಏಜ್ ಆಗಲ್ಲ, ಗೊತ್ತಲ್ಲ, ಮತ್ತು ಹಸುವಾಗಲ್ಲ. ಮೇಯ್ನಾಗಿ ನೀವು ಆಳು ಮುಳು ತಿಂದೆಲ್ಲ ಇದ್ಕೊಡ್ತೀವಿ. ನೀವು ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡ್ತು ಅಂತಂದರೆ ನಿಮಗೆ ಎಲ್ಲವೂ ಕೂಡ ಬೆನಿಫಿಟ್, ನಿಮಗೆ ಮಿರಾಕಲ್ ಆಗುತ್ತೆ ಗೊತ್ತಲ್ಲ. ಅಂಥ ಒಂದು ಅದ್ಭುತವಾದಂಥ ಒಂದು ನಿಮ್ಮ ಒಂದು ಅನೇಕ ರೀತಿಯ ನೋವುಗಳನ್ನು ನೀವೇ ಗುಣ ಮಾಡ್ಕೊಬಿಡ್ಬೋದು ಅಂಥ ಒಂದು ಅದ್ಭುತವಾದಂಥ ಒಂದು ವಿದ್ಯೆಯನ್ನು ಹೇಳ್ಕೊಡ್ತಾ ಹೋಗ್ತೀನಿ ನಾನು, ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಕುಂಡಲಿನಿ ತಂತ್ರವನ್ನು ಮತ್ತು ಮುದ್ರಾ ಯೋಗವನ್ನು ನೀವು ಕಲ್ತ್ಕೊಳ್ಳಿ. ತುಂಬ ಸುಲಭವಾಗಿರುತ್ತೆ. ಡೈಲಿ 2-3 ನಿಮಿಷ ಟೈಮ್ ಕೊಟ್ಟರೆ ಸಾಕು ಈ ವಿದ್ಯೆಗೋಸ್ಕರ. ನಿಮಗೆಲ್ಲ ಪ್ರಾಬ್ಲಮ್ಮು, ಕೋರ್ಟು ಕಚೇರಿಗಳ ಸಮಸ್ಯೆ, ಗಂಡ ಹೆಂಡತಿ ಪ್ರಾಬ್ಲಮ್ಮು, ಲೈಫಲ್ಲಿ ಯಾವಾಗಲೂ ಹ್ಯಾಪಿಯಾಗಿರುತ್ತೆ. ದುಃಖ ಅನ್ನುವಂಥದ್ದು ಬರೋದೇ ಇಲ್ಲ. ದುಃಖ ಅಂತಂದರೆ ನೀವು ಯಾವುದಕ್ಕೂ ದುಃಖ ಪಡಲ್ಲ, ನೀವು ಎಲ್ಲವೂ ಕೂಡ ಖುಷಿಯಾಗಿರ್ತೀರ. ಕಷ್ಟ ಅನ್ನೋಂಥದ್ದೇ ಇಲ್ಲ ಅಂತ ನಿಮ್ಗೆ ಗೊತ್ತಾಗುತ್ತೆ. ಸಮಾಜಕ್ಕೋಸ್ಕರ ಭಯ ಪಡಲ್ಲ, ಭಯ ಹೊರಟೋಗ್ಬಿಡುತ್ತೆ, ಎಲ್ಲದ್ರ ಮೇಲೂ ಭಯ ಹೊರಟೋಗ್ಬಿಡುತ್ತೆ, ಧೈರ್ಯವಾಗಿರ್ತಾರೆ. ಧೈರ್ಯಕ್ಕಿಂತ ಐಶ್ವರ್ಯವಿಲ್ಲ ಅಲ್ಲ, ಧೈರ್ಯ ಅನ್ನುವಂಥದ್ದು ಬರುತ್ತೆ, ಆತ್ಮಸ್ಥೈರ್ಯ ಅಂತ ಬರುತ್ತೆ. ಫ್ಯಾಮಿಲಿ ಪ್ರಾಬ್ಲಮ್ಮು ಇತ್ತ ನಮಗೆ ಅಂತ ಅನಿಸ್ಬಿಡುತ್ತೆ ಅದಲ್ಲ. ಮಕ್ಕಳ ಸಮಸ್ಯೆ ಇರಲ್ಲ, ಗೊಂದಲ ಇರಲ್ಲ, ಮನೆ ಕಟ್ಟಿಲ್ಲ, ಸೈಟ್ ತೊಗೊಂಡು ಒದ್ದಾಡ್ತಾ ಇರ್ತದೆ, ಅದಕ್ಕೆಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ, ಎಲ್ಲವೂ ಕೂಡ ನೀವು ಸಾಧಿಸ್ತೀರ ಅಂತ ಒಂದು ಅದ್ಭುತವಾದಂಥ ಒಂದು ಶಿಬಿರ ಕುಂಡಲಿನಿ ತಂತ್ರ ಹಾಗೂ ಮುದ್ರಾ ಯೋಗ ಶಿಬಿರ. ಇದರಲ್ಲಿ ಯಂತ್ರ ಮಂತ್ರ ತಂತ್ರನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮಿಸ್ ಮಾಡದೆ ಬನ್ನಿ. ನಿಮ್ಮ ಎಲ್ಲ ಪ್ರಾಬ್ಲಮ್ಗಳನ್ನ ಸಂಪೂರ್ಣವಾಗಿ, ಸ್ವಲ್ಪ ಈಗ ಸ್ವಲ್ಪ ಅಲ್ಲ, ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಅಲ್ಲ. ಇದು ವಿಶೇಷವಾದಂಥ ಒಂದು ಕುಂಡಲಿನಿ ಯಂತ್ರ ಮಂತ್ರ ತಂತ್ರದ ಮುದ್ರಾ ಹಾಗೂ ಮುದ್ರಾ ಯೋಗ ಶಿಬಿರ ಎಲ್ಲವನ್ನು ಕೂಡ ಇದರಲ್ಲಿ ಬಳಸ್ಕೊಂಡು ನಿಮ್ಮ ಚಕ್ರಗಳು ಕೂಡ ಆಕ್ಟಿವೇಶನ್ ಆಗ್ತಾ ಬರುತ್ತೆ. ಚಕ್ರಗಳನ್ನು ನೀವು ಆಕ್ಟಿವೇಶನ್ ಮಾಡ್ಕೊಳ್ಳೋದಲ್ಲ, ನಾನು ಆಕ್ಟಿವೇಶನ್ ಮಾಡಿಸ್ತೀನಿ, ಮಾಡ್ತೀನಿ ಗೊತ್ತಲ್ಲ. ಎಷ್ಟೊಂದು ಜನಕ್ಕೆ ಆಕ್ಟಿವೇಶನ್ ಮಾಡಿಸ್ಕೊಳ್ಳೋಕ್ಕೋಸ್ಕರ ಅನೇಕ ರೀತಿಯಂಥ ಸಿದ್ಧಿಗಳನ್ನು ಮಾಡಿಕೊಂಡು ಮೆಡಿಟೇಷನ್ ಮಾಡಿಕೊಂಡು ಒದ್ದಾಡ್ತಾರೆ. ಅಂದರೆ ನಾನೇ ಮಾಡೋದ್ರಿಂದ ನಿಮಗೆ ತುಂಬ ಈಸಿ ಆಗ್ತಾ ಬರುತ್ತೆ ಅಲ್ಲ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಶಿಬಿರವನ್ನು ಮಿಸ್ ಮಾಡ್ಕೊ, ಜೀವನದಲ್ಲಿ ತುಂಬ ದೊಡ್ಡದನ್ನು ನೀವು ಮಿಸ್ ಮಾಡ್ಕೋತೀರ. ಹಾಗಾಗಿ ಮಿಸ್ ಮಾಡದೆ ಮರೆಯದೆ ಈ ಒಂದು ಶಿಬಿರಕ್ಕೆ ಬನ್ನಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಶಿಬಿರದ ವಿಚಾರ. ಇನ್ನಿಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.